ಸರ್, ನೀವು ಇಪ್ಪತ್ತೈದು ಜನ ಸಂಸದರು ಹೋಗಿನೂ ಏನು ಕೆಲಸವೇ ಮಾಡ್ಲಿಲ್ಲ ಅಂತ ಹೇಳ್ತಿದ್ದಾರೆ.
ಯಾವುದೇ ಕಾರಣಕ್ಕೂ ಹತ್ತು ಪೇಸದ ಪ್ರಯೋಜನ ಇಲ್ಲ. Dk Suresh ಹತ್ತೇ ಹತ್ತು ಪೇಸದ ಪ್ರಯೋಜನ ಇಲ್ಲ. ಸೋಲಿನ
ಸರ್, ಯಾಕೆ ಕೆಲಸ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಅವ್ರು? ಇಪ್ಪತ್ತೈದು ಇಪ್ಪತ್ತೈದು ಜನ ಸಂಸದರು ಹೋಗಿ ಕೆಲಸ ಮಾಡ್ಲಿಲ್ಲ, ಏಕೈಕ ಸಂಸದ ಕೆಲಸ ಮಾಡಿದ್ದಾನೆ, ಅದಕ್ಕೆ ಪ್ರತಿ ವರ್ಷ ಗೆಲ್ಸ್ತಾರೆ ಅವ್ರನ್ನ.
ಈಗ ಡಿ ಕೆ ಮನೆ ಮನೆಗಳಿಗೆ ಕುಕ್ಕರ್ ಹಂಚ್ತಾರ ಉದ್ದೇಶ ಏನಿದೆ? ಕಾಂಗ್ರೆಸ್ನವರು ಸೀರೆ ಹಂಚ್ತಾರ ಉದ್ದೇಶ ಏನಿದೆ? ಒಂದೇ ಒಂದ್ ಸೀಟ್ ಗೆದ್ದಿದ್ದಂತ Dk Suresh ಅವರಿಗೆ ಭಯ ಸೃಷ್ಟಿಯಾಗಿದೆ.
ಅಲ್ಲಲ್ಲ, ಬಿಜೆಪಿ ಅವರು ಹಂಚುತ್ತಾರೆ ಅಂತ ಅವ್ರು ಹೇಳ್ತಾರೆ.
ಸರ್, ಸಾಕ್ಷಿ ಕೊಡಿ ಸರ್.
ಸರ್, ಈಗ ಬಿಜೆಪಿ ಅವರು ಹಂಚುತ್ತಾರ ಕುಕ್ಕರ್ನ ಅವ್ರು ಕೇಳ್ತಿದ್ದಾರೆ.
ಸರ್, ನಾನೊಂದು ಮಾತು ಹೇಳ ಸರ್, ನಾವು ಯಾವುದೇ ಅವ್ರ ಮಾತು ಅವ್ರ ಮರ್ಯಾದೆಯಿಂದ ನಿಂತ್ಕೊಳ್ಳೋಕೆ ಹೇಳಿ. ನಾನೊಂದು ಹೇಳ, ಹಿಂದೆ ಯಾರೋ ಇದೇ ಯೋಗೇಶ್ವರ್ ಬಗ್ಗೆ ಮಾತಾಡ್ತಾರ, ಯೋಗೇಶ್ವರ್ ಟಿ ವಿ ಹಂಚದ ಅಂತ ಹೇಳ್ತಿದ್ರು. ಬಡವ್ರಿಗೆ ಏನೋ ಯಾರೋ ಕೊಡೋರು ಕೊಡ್ಲಿ ಸರ್, ಇರೋರು ಯಾರೋ ಬಡವ್ರು ಕೊಡ್ಲಿ.
ಇನ್ನು ಇನ್ನೊಂದು ಪ್ರಶ್ನೆ, ಅಯೋಧ್ಯೆ ಈಗ ಕೇಳಿ ಕೇಳಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಮಾಡಿದಾಗ ಅವ್ರು ಹೇಳಿದ್ರು ಕಾಂಗ್ರೆಸ್ನವರು ಎಲೆಕ್ಷನ್ ಗಿಮಿಕ್ ಇದು ಅಂತ ಹೇಳಿದ್ರು. ಆದ್ರೆ ಈಗ ರಾಮ ಇಲ್ಲಿ ರಾಮನಗರದಲ್ಲಿ ಈಗ ಡಿ ಕೆ ಶಿವಕುಮಾರ್ ಅವರು ಹೇಳ್ತಿದ್ದಾರೆ ನಾವು ಉದ್ಘಾಟನೆ ಮಾಡ್ತೀವಿ ಅಂತ. ಇದು ಹಂಗಾದ್ರೆ ಯಾವ್ದು ಎಲೆಕ್ಷನ್ ಗಿಮಿಕಾ?
ಉದಾಹರಣೆ ಕೊಡ್ತೀನಿ. ರಾಮ ಮಂದಿರ ಉದ್ಘಾಟನೆನ ಅಡಿಗಲ್ ಯಾರು ಹಾಕಿದ್ರು ಉದ್ಘಾಟನೆ ಅವರೇ ಮಾಡಿದ್ರು. ಈ ಹೈವೇ, ಎಕ್ಸ್ಪ್ರೆಸ್ ಹೈವೇ ಹತ್ತು ಸಾವಿರ ಕೋಟಿ ರೂಪಾಯಿದು ಅಡಿಗಲ್ ಯಾರು ಹಾಕಿದ್ರು ಅವರೇ ಉದ್ಘಾಟನೆ ಮಾಡಿದ್ರು. ಬಿಜೆಪಿ ಅಜೆಂಡಾ ಏನಂದ್ರೆ ಅಡಿಗಲ್ ನಾವೇ ಹಾಕಿದ್ರೆ ಉದ್ಘಾಟನೆ ನಾವು ಮಾಡ್ತೀವಿ. ಅದನ್ನ ತೋರ್ಸ್ಕೊಂಡು ತೋರ್ಸ್ಕೊಂಡು ಎಸ್ ಸಿ ಎಸ್ ಟಿಗಳ ಗ್ರಾಂಟ್ ದುರುಪಯೋಗ ಮಾಡ್ಕೊಳ್ಳಿಲ್ಲ. ರಾಮನಗರದಲ್ಲಿ ಕುಕ್ಕರ್ ಹಂಚುವಂತ ಕೆಲಸಕ್ಕೆ ಬಿಜೆಪಿ ಕೈ ಹಾಕಿಲ್ಲ. ಮೊದಲನೇ ರಿಸಲ್ಟ್ ಈ ಸರಿ Dk Suresh ಅವರ ಸೋಲು. ಭಯದ ವಾತಾವರಣ ಕಾಂಗ್ರೆಸ್ನ ಹಿಮ್ಮೆಟ್ಟಿಸ್ತಾ ಇದೆ. ನಾವು ವೈದ್ಯಕೀಯ ರಂಗದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿನ ಇಲ್ಲಿ ನಿಲ್ಲಿಸ್ತಾ ಇದ್ದೀವಿ. ಜೆ ಡಿ ಎಸ್ ಬಿಜೆಪಿ ಹೋದ್ ಸರಿ Dk Suresh ಅವ್ರ ಬಾಯಿಲೆ ಬಂದಿತ್ತು, ಆರು ಮುಕ್ಕಾಲು ಲಕ್ಷ ಓಟ್ ತಗೊಂಡ್ರು.
ಸರಿ, ಇಲ್ಲಿಗ ಎಜುಕೇಟೆಡ್ ಬೇಕಂತ ಈಗ ಪ್ರತಿಯೊಬ್ರು ಸಾರ್ವಜನಿಕರು ಕೇಳುವಂತದ್ದು. ಅಭ್ಯರ್ಥಿಗಳಿದ್ರೆ ಎಜುಕೇಟೆಡ್ ಕಳ್ಸಿ ಅಂತ. ಈಗ ನಂಬರ್ ಒನ್ ಒಬ್ರು ವೈದ್ಯರು ಬರ್ತಾ ಇದ್ದಾರೆ, ಸರ್ ವಿನ್ ಆಗ್ತಾರಂತ ನಮ್
ಸರ್, ಒಂದ್ ಒಂದ್ ಸೆಕೆಂಡು ಸರ್, ವಿನ್ ಆಗೋದಲ್ಲ. ಇವರು ಸಂಸದ್ರನ್ನ ಮೈಸೂರು ಸಂಸದರು ಪ್ರತಾಪ್ ಸಿಂಹ ಅವ್ರು ಹೇಳವ್ರೆ, Dk Suresh ಅವರು ಉತ್ತಮವಾದ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಅಭಿವೃದ್ಧಿ ಅಧಿಕಾರ ಅಂತ ಅವ್ರದೇ ಸಂಸದ ಅಂತ ಪ್ರತಾಪ್ ಸಿಂಹ ಅವ್ರು ಹೇಳ್ಕೊಂಡವ್ರೆ.
ಸರ್. ಇಲ್ಲಿ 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 ಪ್ರತಾಪ್ ಸಿಂಹ, ಒಂದ್ ನಿಮಿಷ ಒಂದ್ ನಿಮಿಷ ಪ್ರತಾಪ್ ಸಿಂಹ ಅವರೇ, ಇರಿ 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 ಪ್ರತಾಪ್ ಸಿಂಹ ಅವರೇ ಪ್ರತಾಪ್ ಸಿಂಹ ಅವರೇ ಹಾಡಿ ಹೊಗಳಿದ್ದಾರೆ Dk Suresh ಅಂತ ಹೇಳ್ತಿದ್ದಾರೆ.
Sir sir D K Shivakumar ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, Dk Suresh ಅವರು ಗ್ರಾಮ ಪಂಚಾಯತಿ ಸದಸ್ಯರೇ ಕೆಲಸ ಮಾಡ್ತಾರೆ ಅಂತ. ಯಾವ ವಿಪರ್ಯಾಸ! ಗ್ರಾಮ ಪಂಚಾಯತಿ ಕೆಲಸ ಮಾಡೋಕೆ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವ್ರು ಮಾಡ್ಕೋತಾರೆ. ನರೇಗಾ ಕೆಲಸ ಮಾಡೋಕೆ Dk Suresh ಬರ್ಬೇಕಾ?
ಈಗ ಸಿ ಎನ್ ಮಂಜುನಾಥ್ ಅವ್ರ ನಿತ್ರ ವಿನ್ ಆಗ್ತಾರ?
ಖಂಡಿತ ವಿನ್ ಆಗ್ತಾರೆ. ವಿಶ್ವಕ್ಕೆ ಒಬ್ಬ ಗುರು ಬೇಕಾಗಿತ್ತು, ಅದು ನಮ್ಮ ಪ್ರಧಾನಮಂತ್ರಿ ಮೋದಿ ಅವ್ರು ಮಾತ್ರನೇ. ಮೋದಿ ಅವರಿಂದನೇ ಸಾಧ್ಯ. ವಿಶ್ವವನ್ನೆಲ್ಲ ಒಂದ್ಗೂಡ್ಸಕ್ಕೆ ಮೋದಿ ಅವರೇ ಸಾಧ್ಯ ಆಗೋದು. ಮೋದಿ ಅವರು ಇರೋದ್ರಿಂದ ಹಲವಾರು ಯೋಜನೆಗಳು, ಮಹಿಳೆಯರು ಮಹಿಳೆಯರ ಅಭಿವೃದ್ಧಿ ಆಗ್ಲಿ, ರೈತರ ಅಭಿವೃದ್ಧಿ.
ಮಹಿಳೆಯರ ಅಭಿವೃದ್ಧಿಗೋಸ್ಕರ, ರೈತರ ಅಭಿವೃದ್ಧಿಗೋಸ್ಕರ ಎಲ್- ಎಲ್ಲ ಈಗ ಈ ಮ- ಮಹಿಳೆಯರಿಗೆ ಮೂವತ್ಮೂರು ಪರ್ಸೆಂಟ್ ಜಾರಿ ಮಾಡ್ತಾ ಇದ್ದಾರೆ. ವಿಶ್ವಕ್ಕೆ ಒಬ್ಬ ಗುರು ಬೇಕಾಗಿದ್ದಾರೆ. ಆ ಗುರು ಅಂದ್ರೆ ನಮ್ಮ ಮೋದಿ ಅವರು ಮಾತ್ರನೇ. ಮೋದಿ ಅವರಿಂದನೇ ಸಾಧ್ಯ ಆಗೋದು, ಇನ್ನ ಯಾವ ಪಕ್ಷದ ನಾಯಕರಿಂದ ಸಾಧ್ಯ ಆಗೋದಿಲ್ಲ.
ಈಗ ಈಗ Lok Sabha election ಮೋದಿ ಹೆಸರಲ್ಲಿ ಗೆಲ್ತಾರಂತೆ, ಹೌದಾ?
ಏನ್ ಸರ್?
ಮೋದಿ ಹೆಸರಲ್ಲಿ ಗೆಲ್ತಾರಂತೆ, ಹೌದಾ?
ಸರ್ ಈಗ ನೋಡಿ ನೋಡಿ ಸರ್, ಇವ್ರಿಗೆ ಭಯ ಇರೋದ್ರಿಂದನೇ ಮೋದಿ ಅವ್ರ ಹೆಸರಲ್ಲಿ, ಶ್ರೀರಾಮನ ಹೆಸರಲ್ಲಿ ಮತವನ್ನ ಕೇಳಕ್ ಹೋಯ್ತಾ ಇದ್ದಾರೆ. ಇವ್ರಿಗೆ ಯಾವುದೇ ನೈತಿಕತೆ ಹಕ್ಕಿಲ್ಲ. ಇವ್ರಿಗೆ ಮನಸಾಕ್ಷಿ ಇದ್ರೆ, ಇವ್ರ ಅಭಿವೃದ್ಧಿ, ಈ ದೇಶದ ಅಭಿವೃದ್ಧಿ ಮಾಡಿದ್ರೆ, ಈಗ ಎರಡೂ ಪಾರ್ಟಿಯವರು ಸೇರಿ ಮಂಜುನಾಥ್ ಅವ್ರು
ಈಗ ರಾಮ ಮಂದಿರ ರಾಮನಗರದಲ್ಲಿ ಮಾಡ್ತಿದ್ರಲ್ಲ, ಅದೀಗ ಕಾಂಗ್ರೆಸ್ ಎಲೆಕ್ಷನ್ ಗಿಮಿಕ್ ಅಲ್ವಾ? ಅವ್ರು ಕೇಳ್ತಿದ್ದಾರೆ.
ನಾವು ಕೂಡ ರಾಮ ಮಂದಿರವನ್ನ ಸ್ವಾಗತಿಸ್ತಾ ಇದೀವಿ. ನಮ್ ಶಾಸಕ
ಮತ್ತ ಅಯೋಧ್ಯೆ ರಾಮ ಮಂದಿರ ಯಾಕೆ ವಿರೋಧ ಮಾಡಿದ್ದು? ಅಯೋಧ್ಯೆ ರಾಮ ಮಂದಿರ ಯಾಕೆ ವಿರೋಧ ಮಾಡಿದ್ದು?
ಸರ್, ರಾಮ ಮಂದಿರ ಏನ್ ಇವತ್ತಿಲ್ಲ, ನಿನ್ನೆ ಮೊನ್ನೆ ಎಲ್ಲ ನಮ್ಮ ತಾತನ ಕಾಲದಿಂದನೂ ಪ್ರತಿ ಹಳ್ಳಿಲೂ ರಾಮ ಮಂದಿರ ಇತ್ತು. ಅವತ್ತಿಂದನೂ ಭಜನೆ ಮಾಡ್ಕೊ ಬಂದೀವಿ.
ಹೌದು, ಅಯೋಧ್ಯೆ ರಾಮ ಮಂದಿರ ಯಾಕೆ ವಿರೋಧ ಮಾಡಿದ್ ನೀವು? ಈಗ ಇಲ್ಲಿ ರಾಮನಗರದಲ್ಲಿ ರಾಮ ಮಂದಿರ ಕಟ್ತಾ ಇದ್ದೀವಿ ಅಂತ ಹೇಳ್ತಾರೆ, ಅದು ಎಲೆಕ್ಷನ್ ಗಿಮಿಕಾ? ಅವ್ರು ಕೇಳ್ತಿದ್ದಾರೆ ಬಿಜೆಪಿ.
ಅಲ್ಲಲ್ಲ, ಅವ್ರ ಹೆಂಗೆ ನಾವ್ ಅಲ್ಲಿ ಕಟ್ತೀವಿ ಅಂತ ಹೇಳ್ತಾರೆ. ಭಕ್ತರು ನಾವ್ ಅಲ್ಲಿ ಹೋಗಲ್ಲ, ಇಲ್ಲೂ ಕಟ್ತೀವಿ, ನಾವು ಕಟ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಟ್ತೀವಿ. ಈ
ಅದು ಎಲೆಕ್ಷನ್ ಗಿಮಿಕ್ ಅಲ್ಲ, ಬಿಜೆಪಿ ಅವ್ರು ಮಾಡ್ರೆ ಎಲೆಕ್ಷನ್
ಭಕ್ತಿ ದೇವ್ರ ದೇವ್ರನ್ನ ತಂದು ಇಲ್ಲಿ ಭಕ್ತಿ ಭಕ್ತಿನ ಇಲ್ಲಿ ಎಲೆಕ್ಷನ್ಗೆ ಮಾಡ್ತಾ ಇರೋದು ಅವರು. ಮೋದಿ ಅಂತ ಹೇಳ್ತಾ ಇರೋದು ಅವರು, ರಾಮ ಅಂತ ಹೇಳ್ತಾ ಇರೋದು ಅವರು. ನಾವು ಒಂದೇ ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿ ಅಂತ ನಾವ್ ಹೇಳ್ತಾ ಇದೀವಿ.